ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಚಿಕ್ಕಮಂಗ್ಳೂರಂತೂ ಇವಾಗ ನೋಡೋದಕ್ಕಂತೂ ನೈಟ್ ಟೈಮ್ ತುಂಬಾ ಜಗ ಜಗ ಅಂತಿದೆ. ಎಲ್ಲಿ ನೋಡಿದ್ರು ಲೈಟಿಂಗ್ಸು. ಈ ಗಣಪತಿ ಸೀಸನ್ ಅಂದ್ರೇ ಹೀಗೆ ಅನಿಸುತ್ತೆ. ಎಲ್ಲ ಕಡೆನೂ ಲೈಟಿಂಗ್ಸ್ ಹಾಕಿ ತುಂಬಾ ಚೆನ್ನಾಗಿ ಹಬ್ಬನ ಮಾಡ್ತಾರೆ ಗಣಪತಿ ಕೂರಿಸೋದೆಲ್ಲ. ಅದರಲ್ಲೂ ನಮ್ಮ ಚಿಕ್ಕಮಗಳೂರು ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಾನು ಮೊನ್ನೆ ಗುರುವಾರ ಗಣಪತಿ ಎಲ್ಲ ನೋಡ್ಕೊಂಬರೋಣ ಅಂತ ಹೋಗಿದ್ದೆ. ನಿಜವಾಗ್ಲೂ ನೋಡಿದ್ರೆ ತುಂಬಾ ಖುಷಿ ಅನ್ನಿಸ್ತು. ರಾಜರ ಕಾಲದಲ್ಲಿ ರಾಜ್ಯಗಳೆಲ್ಲ ಈ ರೀತಿ ತುಂಬಾ ವಿಜೃಂಭಣೆಯಿಂದ ಇರ್ತಿದ್ದು ಅಂತ ಕೇಳಿದ್ದೆ. ಬಟ್ ಇದನ್ನೆಲ್ಲ ನೋಡ್ತಿದ್ರೆ ನಿಜವಾಗ್ಲೂ ನಾವಿನ್ನೂ ಅದೇ ಕಾಲದಲ್ಲಿ ಇದ್ದೀವ ಅನಿಸೋಯ್ತು. ಅಷ್ಟು ಚೆನ್ನಾಗಿ ಇಡೀ ಚಿಕ್ಕಮಂಗ್ಳೂರನ್ನೇ ಶೃಂಗಾರ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರು ಲೈಟಿಂಗ್ಸು. ಇವತ್ತೇ ಯಾವುದೋ ಜಾತ್ರೆನೋ ಏನೋ ಅನ್ ಅನಿಸೋವಷ್ಟು ಜನ, ಆ ಬ್ಯುಸಿ. ಇದನ್ನೆಲ್ಲ ನೋಡ್ತಿದ್ರೆ ನಿಜವಾಗ್ಲೂ ತುಂಬಾ ಖುಷಿ ಅನಿಸುತ್ತೆ. ಯಾವ ರೋಡ್ ನೋಡಿದ್ರೂ ತುಂಬಾ ಟ್ರಾಫಿಕ್ಕು. ಏಕೆಂದರೆ ಅಷ್ಟು ಥರದ ಗಣಪತಿಗಳನ್ನ ಕೂರಿಸಿದ್ದಾರೆ. ಏರಿಯಾ ಏರಿಯಾಗೂ ಒಂದೊಂದು ಗಣಪತಿನ ಕೂರಿಸಿದ್ದಾರೆ. ಅದರಲ್ಲೂ ಕೆಲವೊಂದು ಒಂದು ಎರಡು ಮೂರು ಗಣಪತಿ ಅಂತ ತುಂಬಾ ಸ್ಪೆಷಲ್ ಅನ್ನಿಸ್ತು. ಸೊ ನಾನು ಮೂರು ಗಣಪತಿನ ನೋಡ್ಕೊಂಡು ಬಂದೆ. ಹಾಗೆಯೇ ಗುರುವಾರ ಆಗಿದ್ದರಿಂದ ನಿಯರಲ್ಲೇ ರಾಯರ ಮಠ ಇತ್ತು. ಸೊ ಮಠಕ್ಕೆ ಹೋಗಿ ಬರೋಣ ಅಂತ ಹೋಗಿ ರಾಯರ ದರ್ಶನನ ಮಾಡಿಕೊಂಡು, ಕರೆಕ್ಟ್ ಏಳು ಗಂಟೆ ಟೈಮ್ ಹೋಗಿದ್ರಿಂದ ಪೂಜೆನೂ ನಡೀತಾ ಇತ್ತು. ಸೊ ಪೂಜೆನೆಲ್ಲ ಮುಗಿಸ್ಕೊಂಡು ಅವಲಕ್ಕಿ ಪ್ರಸಾದನೂ ಸಿಕ್ತು. ಮಠದಲ್ಲೂ ಅಷ್ಟೇ ತುಂಬಾ ಜನ. ಪ್ರತಿ ಸಲ ಹೋದಾಗೆಲ್ಲ ತುಂಬ ಖಾಲಿ ಇರೋದು, ಒಂದು ಹತ್ತು ನಿಮಿಷ ಕೂತ್ಕೊಂಡು ಧ್ಯಾನನಾದರೂ ಮಾಡಿ ಬರ್ಬೋದಿತ್ತು. ಬಟ್ ಈ ಸಲ ಅಂತೂ ತುಂಬಾ ಜನ ಇದ್ದರು. ಸೊ ಹಾಗಾಗಿ ಕೂರೋದಕ್ಕೂ ಆಗಲಿಲ್ಲ. ಒಂದು ಐದು ನಿಮಿಷ ಇದ್ನೇನೋ ದೇವಸ್ಥಾನದಲ್ಲಿ ಅಷ್ಟೇ. ಮತ್ತು ಅಲ್ಲಿಂದ ಹೊರಟು ಗಣಪತಿನ ನೋಡೋದಕ್ಕೆ ಅಂತಂದ್ಬಿಟ್ಟು ಹೊರಟ್ವಿ. ಹಿಂದೂ ಮಹಾಸಭಾದಿಂದ ಗಣಪತಿನ ಇಡ್ತಾರೆ. ಸೊ ನಾನು ಹೋದ ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀನಿ. ನಿಜವಾಗ್ಲೂ ವರ್ಷದಿಂದ ವರ್ಷಕ್ಕೆ ಇನ್ನೂ ತುಂಬ ಚೆನ್ನಾಗಿಯೇ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದನ್ನೆಲ್ಲ ನೋಡ್ತಾ ಇದ್ದರೆ ನಮ್ಮ ಸಂಪ್ರದಾಯಗಳನ್ನ, ಆಚರಣೆಗಳನ್ನೆಲ್ಲ ಇವಾಗಿನ ಕಾಲದ ಜನಗಳೆಲ್ಲ ಮರೆತುಬಿಟ್ಟಿದ್ದಾರೆ ಅಂದ್ಕೋತಿದ್ವಿ. ಬಟ್ ಇದನ್ನೆಲ್ಲ ನೋಡ್ತಿದ್ರೆ ಯಾರು ಯಾವುದನ್ನು ಮರೆಯೋಲ್ಲ ಅಂತ ಅನ್ನಿಸ್ತಿದೆ. ಅದೇ ಶ್ರದ್ಧೆ ಭಕ್ತಿಯಿಂದ ಗಣಪನ ಕೂರಿಸಿದ್ರು. ಅಲ್ಲಿಗೇನೆ ಎಷ್ಟೊಂದು ಜನ ಬಂದಿದ್ರು ಅಂತಂದರೆ, ಬಟ್ ಎಲ್ಲೂ ಒಂದು ಗಜಿಬಿಜಿ ಆಗ್ದಂಗೆ ಸರ್ತಿ ಸಾಲಿನಲ್ಲಿ ನಿಲ್ಲಿಸ್ಬಿಟ್ಟು ನೀಟಾಗಿ ಜನ ನೋಡಿದಂಗೆ ನೋಡ್ದಂಗೆ ಅವ್ರನ್ನ ಮೇಂಟೈನ್ ಮಾಡ್ತಾಯಿದ್ರು. ನಿಜವಾಗ್ಲೂ ಇದನ್ನೆಲ್ಲ ನೋಡ್ತಿದ್ದೆ ಖುಷಿ ಅನಿಸುತ್ತೆ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಹಾಗೆಯೇ ಎಷ್ಟು ಶಿಸ್ತಾಗಿ ಜನಗಳೆಲ್ಲನೂ ಅದೇ ರೀತಿಯೇ ಇದ್ದರು. ಬೇರೆ ಕಡೆ ಆಗಿದ್ದರೆ ಎಲ್ಲ ನೂಕಾಟ ತಳ್ಳಾಟ ಎಲ್ಲ ಇರ್ತಿತ್ತು. ಬಟ್ ಇಲ್ಲಿ ಆ ರೀತಿ ಇರಲಿಲ್ಲ.
ಹಾಗೆಯೇ ಡೈಲಿ ಒಂದೊಂದು ಕಾರ್ಯಕ್ರಮಗಳು ಇರುತ್ತಂತೆ. ಸೊ ನಾವಿವತ್ತು ಹೋದಾಗ ಯಕ್ಷಗಾನ ಇತ್ತು, ತುಂಬಾ ಚೆನ್ನಾಗಿತ್ತು. ಸೊ ಒಂದು ಐದು ಹತ್ತು ನಿಮಿಷ ಕೂತ್ಕೊಂಡು ಯಕ್ಷಗಾನನ ನೋಡ್ಕೊಂಡು ಬಂದ್ವಿ. ಸೊ ನಮಗೆಲ್ಲ ಸ್ವಲ್ಪ ಯಕ್ಷಗಾನ ಅಂತ ಅಂದರೆ ಸ್ವಲ್ಪ ಸ್ಪೆಷಲೇ ಅಲ್ವಾ, ನಾವು ನೋಡಿರೋದೇ ಕಡಿಮೆ. ಹಾಗಾಗಿ ಸೊ ಒಂದು ಹತ್ತು ನಿಮಿಷ ಕೂತ್ಕೊಂಡು ನೋಡಿಕೊಂಡೇ ಬಂದ್ವಿ. ಗಣಪತಿ ಮೂರ್ತಿ ಅಂತೂ ತುಂಬಾ ಚೆನ್ನಾಗಿದೆ. ಗಣಪತಿನ ನಾವು ಡೈಲಿ ಮನೇಲಿ ಪೂಜೆ ಮಾಡ್ತೀವಿ, ಆದರೂ ವರ್ಷಕ್ಕೊಂದ್ಸತಿ ಗಣಪತಿ ಕೂರಿಸೋದ್ರಿಂದ ನಮ್ಮಲ್ಲಿ ಆ ಭಕ್ತಿ ಇನ್ನೂ ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ಯಕ್ಷಗಾನನ ಒಂದು ಹತ್ತು ನಿಮಿಷ ಕೂತ್ಕೊಂಡು ನೋಡ್ಕೊಂಡು ಬಂದ್ವಿ. ಸೊ ಇದರಲ್ಲೇ ಒಂದು ನೀತಿ ಪಾಠಗಳನ್ನ, ಕತೆಗಳನ್ನ ಸೇರಿಸಿ ಹೇಳ್ತಿರ್ತಾರೆ. ಸೊ ಕೃಷ್ಣನ ಪಾತ್ರದ್ದು ಯಾವುದೋ ಕಥೆನ ಯಕ್ಷಗಾನದ ಮುಖಾಂತರ ತೋರಿಸ್ತಾ ಇದ್ರು. ಸೊ ಇದನ್ನೆಲ್ಲ ಐದು ಹತ್ತು ನಿಮಿಷ ನೋಡಿದ್ರೆ ಅರ್ಥ ಆಗಲ್ಲ. ಮೊದಲಿಂದ ಅಟ್ಲೀಸ್ಟು ಒಂದು ಅರ್ಧ ಮುಕ್ಕಾಲಷ್ಟಾದರೂ ನೋಡಿದ್ರೆ ಇದ್ರದ್ದು ಕಥೆಯ ಸಾರಾಂಶ ನಮ್ಗೆ ಅರ್ಥ ಆಗುತ್ತೆ. ಸೊ ನೋಡಿ, ಸುತ್ತಲೂ ಯಾವ ರೀತಿ ಡೆಕೋರೇಷನ್ ಮಾಡಿದರೆ, ಹೋದ ವರ್ಷನೇ ಬೇರೆ ಥರದ್ದು ಇದ್ರದ್ದು ಡೆಕೋರೇಷನ್ ಇತ್ತು, ಬಟ್ ಈ ಸಲನೇ ಬೇರೆ ಥರದ್ದು ಡೆಕೋರೇಷನ್ ಇದೆ. ಹಾಗೆಯೇ ಅಲ್ಲೂ ಸಹಿತ ಅವಲಕ್ಕಿ ಪ್ರಸಾದನ ಕೊಟ್ಟರು. ಸೊ ಅವಲಕ್ಕಿನ ತಿಂದ್ಕೊಂಡು ಮತ್ತೆ ಇನ್ನೊಂದು ಗಣಪನ ದೇವಸ್ಥಾನಕ್ಕೆ ಹೊರಟ್ವಿ. ಸೊ ಬೋಳರಾಮೇಶ್ವರ ದೇವಸ್ಥಾನದ ಹತ್ರ ಮತ್ತೆ ಗಣಪತಿ ಇಟ್ಟಿದ್ದಾರೆ. ಸೊ ಅದನ್ನು ಜಿಲ್ಲೆಯಿಂದ ಒಂದು ಗಣಪತಿನ ಇಡೋದಕ್ಕೆ ಪರ್ಮಿಷನ್ ಇರುತ್ತಲ್ವ, ಸೊ ಅದನ್ನು ಸಾರ್ವಜನಿಕ ಗಣಪತಿ ಅಂತಲೇ ಹೇಳ್ಬೋದು. ಬೋಳರಾಮೇಶ್ವರ ಟೆಂಪಲಲ್ಲಿ ಇಟ್ಟಿರ್ತಾರೆ. ಸೊ ಪ್ರತಿ ಸಲನೂ ಇಲ್ಲಿ ಬಂದು ನೋಡ್ಕೊಂಡು ಹೋಗ್ತಾ ಇದ್ವಿ. ಸೊ ಅಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ ಲೈಟಿಂಗ್ಸ್ ಎಲ್ಲ ಮಾಡ್ಕೊಂಡಿದ್ರು. ನೋಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಮಕ್ಕಳ ಜೊತೆ ಬಂದ್ರಂತೂ ತುಂಬಾ ಟೈಮ್ ಪಾಸ್, ಒಳ್ಳೆ ಟೈಮ್ ಪಾಸ್ ಅಂತಲೇ ಹೇಳ್ಬೋದು. ನಮಗೂ ಅಷ್ಟೇ ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು. ಸೊ ಮಳೆ ತುಂಬಾ ಇದ್ದಿದ್ದರಿಂದ ತುಂಬಾ ಕೊಚ್ಚೆ ಬೇರೆ. ಚಿಕ್ಕಮಂಗ್ಳೂರಲ್ಲಿ ಇನ್ನೂ ಮಳೆ ಇದೆ. ಸೊ ಹಾಗಾಗಿ ಮಳೆ ಇರೋದ್ರಿಂದ ಜನ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಮಳೆ ಇದೆಲ್ಲ ಇಲ್ಲ ಅಂತಂದರೆ ಇನ್ನೂ ತುಂಬ ಜನ ಸೇರೋರು. ಪ್ರತಿ ಸಲ ನೋಡ್ತಿದ್ವಲ್ವ, ಇನ್ನೂ ಎಷ್ಟು ಇದ್ರೂ ಡಬಲ್ ಜನ ಇರೋರು. ಬಟ್ ಇವಾಗೆಲ್ಲ ಮಳೆ ಇರೋದ್ರಿಂದ ಸ್ವಲ್ಪ ಜನ ಕಡಿಮೆನೇ. ಮಕ್ಳುಗಳಿಗೆ ಆಟ ಆಡೋದಕ್ಕಂತೂ ತುಂಬಾ ಚೆನ್ನಾಗಿರೋ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಚಿಕ್ಕಮಂಗ್ಳೂರಲ್ಲಿ ಇಷ್ಟೇ ಅಲ್ಲ, ಒಂದೊಂದು ಏರಿಯಾಗೂ ಒಂದೊಂದು ಗಣಪತಿನ ಇಟ್ಟಿರ್ತಾರೆ. ಬಟ್ ಕೆಲವು ಕಡೆ ಎಲ್ಲ ಒಂಬತ್ತು ದಿನಕ್ಕೆ ಗಣಪತಿನ ಬಿಟ್ಟಿದ್ದಾರೆ. ಇದನ್ನೆಲ್ಲ ತಿಂಗಳ ಹತ್ರ ಬಿಡ್ತಾರೆ ಅನಿಸುತ್ತೆ ಗಣಪತಿನ. ಹಿಂದೂ ಮಹಾಸಭಾದು ಬೇಗನೆ ಬಿಡ್ತಾರೆ, ಬಟ್ ಈ ಸಾರ್ವಜನಿಕ ಗಣಪತಿ ಅಂತೂ ಒಂದು ತಿಂಗಳಂತೂ ಇಟ್ಟಿರ್ತಾರೆ. ಇಲ್ಲಿಯೂ ಅಷ್ಟೇ ಡೈಲಿ ಒಂದೊಂದು ಕಾರ್ಯಕ್ರಮ ಎಲ್ಲ ನಡೀತಾ ಇರುತ್ತೆ. ಸೊ ನನ್ನ ಮಗ ಚಿಕ್ಕವನಿದ್ದಾಗೆಲ್ಲ ಇಲ್ಲಿ ಡ್ಯಾನ್ಸ್ ಎಲ್ಲ ಮಾಡಿಸಿದ್ವಿ. ಮಕ್ಕಳಿಗೆಲ್ಲ ಪ್ರೋತ್ಸಾಹ ಸಿಗೋ ಥರ ಎಲ್ಲ ರೀತಿ ಕಾರ್ಯಕ್ರಮಗಳನ್ನು ಡೈಲಿ ಒಬ್ಬೊಬ್ಬರು ಕೊಡಬಹುದು. ಮಳೆಯೆಲ್ಲ ಇದ್ದಿದ್ದರಿಂದ ಸ್ವಲ್ಪ ಜನ ಕಡಿಮೆ, ಬಟ್ ಪ್ರತಿ ಸಲ ಅಂತೂ ತುಂಬಾ ಜನ ಇರ್ತಿದ್ರು ಇಲ್ಲಿ. ಮೊನ್ನೆ ನಾವು ಹೋದಾಗ ಕುರುಡು ಮಕ್ಕಳದ್ದು ಸಂಗೀತ ಕಾರ್ಯಕ್ರಮ ಇತ್ತು.
ನಾವು ಅಷ್ಟೇ ಅದನ್ನು ಒಂದು ಹತ್ತು ನಿಮಿಷ ಕೂತ್ಕೊಂಡು ಕೇಳಿಸ್ಕೊಂಡು ಆನಂತರ ಹೊರಟ್ವಿ. ನಿಜವಾಗ್ಲೂ ಈ ಥರ ಕಾರ್ಯಕ್ರಮಗಳಲ್ಲಿ ಈ ಥರದ್ದು ಫಂಕ್ಷನ್ಗಳನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರೆ ಅವರಿಗೂ ಒಂದು ಪ್ರೋತ್ಸಾಹ ಸಿಕ್ದಂಗೆ ಆಗುತ್ತೆ. ಬಟ್ ಜನ ಬಂದು ನೋಡೋರ್ಗೂ ಒಂದು ಎಂಟರ್ಟೈನ್ಮೆಂಟ್ ಇದ್ದಂಗೆ ಇರುತ್ತೆ. ಈ ಥರದ ಕಾರ್ಯಕ್ರಮಗಳು ಆಗ್ತಿರಬೇಕು, ಕೆಲವರಿಗೆ ಪ್ರೋತ್ಸಾಹನೂ ಸಿಕ್ದಂಗೆ ಆಗುತ್ತೆ ಅಲ್ವಾ. ಡೈಲಿ ಒಂದೊಂದು ಒಂದು ಪ್ರೋಗ್ರಾಮ್ಗಳು ನಡೀತಾನೆ ಇರುತ್ತಂತೆ ಇಲ್ಲಿ. ಇಲ್ಲೂ ಅಷ್ಟೇ ಬಂದವ್ರಿಗೆಲ್ಲ ಸ್ವಲ್ಪ ಪ್ರಸಾದದ ರೀತಿಲಿ ಏನಾದರೂ ಕೊಡ್ತಿರ್ತಾರೆ. ಇವತ್ತು ಅಷ್ಟೇ ಮೆಂತ್ಯ ಬಾತ್ ಟೈಪ್ ಮಾಡಿಬಿಟ್ಟು ಚಿಕ್ಕ ಬಟ್ಲಲ್ಲಿ ಕೊಡ್ತಾಯಿದ್ರು. ಸೊ ಇಲ್ಲೊಂದು ಹತ್ತು ನಿಮಿಷ ಕೂತ್ಕೊಂಡು ಹೊರಟ್ವಿ. ಇಲ್ಲಿ ಸುಮಾರು ತಿಂಡಿಗೆಲ್ಲ ಸ್ಟಾಲೆಲ್ಲ ಹಾಕಿದ್ರು. ನೋಡೋಣ ಅಂದ್ಬಿಟ್ಟು ಮೆಣಸಿನ್ಕಾಯಿ ಬಜ್ಜಿನ ತೊಗೊಂಡ್ವಿ. ಬಟ್ ಅಷ್ಟೊಂದು ಟೇಸ್ಟ್ ಏನು ಚೆನ್ನಾಗಿರಲಿಲ್ಲ. ಸೊ ಮೆಣಸಿನ್ಕಾಯಿ ಬಜ್ಜಿನ ತಿಂದ್ಕೊಂಡು ಹೊರಟ್ವಿ. ಅಷ್ಟು ಚೆನ್ನಾಗಿರೋ ಟಾಯ್ಸ್ ಎಲ್ಲ ಇಟ್ಟಿದ್ದಾರೆ ಅಂತಂದರೆ ಮಕ್ಕಳಿಗೆ.
ನಾವು ಆ ಎರಡು ಗಣಪತಿನ ನೋಡಿಕೊಂಡು ನೆಕ್ಸ್ಟ್ ಬಂದಿದ್ದು ಹಿರೇಮಂಗ್ಳೂರಿಗೆ. ಸೊ ಅಲ್ಲೊಂದು ಕಲ್ಯಾಣಿ ಗಣಪತಿ ಅಂತ ಅಂದ್ಬಿಟ್ಟು ಇಟ್ಟಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಸೊ ನೋಡೋಣ ಅಂತ ಬಂದ್ವಿ. ನಾವು ನೋಡೋಕೆ ಬಂದು ಮೂರನೇ ಗಣಪತಿ. ಆ ಎರಡು ಗಣಪತಿಗಿಂತಲೂ ತುಂಬಾ ಸ್ಪೆಷಲ್ ಆಗಿತ್ತು ಈ ಗಣಪತಿ. ಆ ಎರಡು ಗಣಪತಿಗಳನ್ನ ನೋಡಿ ಎಷ್ಟು ಮನ್ಸಿಗೆ ಖುಷಿ ಅನ್ನಿಸ್ತು, ಅದ್ರ ಡಬ್ಬಲ್ ಖುಷಿ ಅನ್ನಿಸ್ತು. ಇದು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಚಿಕ್ಕಮಗಳೂರು ಸೈಡ್ ಯಾರು ಇರೋರಿದ್ದರೆ ಈ ವಿಡಿಯೋನ ನೋಡುತ್ತಿದ್ದರೆ ಖಂಡಿತ ಹೋಗಿ ನೋಡ್ಕೊಂಡು ಬನ್ನಿ. ಹಿರೇಮಂಗ್ಳೂರಲ್ಲಿರುವಂಥ ಕಲ್ಯಾಣಿ ಗಣಪತಿ ಇದು. ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಹಿರೇಮಂಗ್ಳೂರು ಕೆರೆ ಹತ್ರ ಒಂದು ಕಲ್ಯಾಣಿ ಇತ್ತು. ಸೊ ಅದನ್ನು ಈ ಕ್ಲೀನ್ ಮಾಡಿಸಿದ್ರು. ಬಟ್ ಈ ವರ್ಷನೇ ಫಸ್ಟ್ ಟೈಮ್ ಅನಿಸುತ್ತೆ ಈ ರೀತಿ ಗಣಪತಿನ ಇಟ್ಟಿರೋದು. ಈಗ ಹಾಲಿ ಚಿಕ್ಕಮಂಗ್ಳೂರಲ್ಲಿ ಎಮ್ ಎಲ್ ಎ ಇದ್ದಾರಲ್ವ, ಸೊ ಅವ್ರ ಊರು, ಹಾಗಾಗಿನೇ ಏನೋ ಇಷ್ಟು ಚೆನ್ನಾಗಿ ಗಣಪತಿನ ಕೂರಿಸಿದ್ದಾರೆ. ಗಣಪತಿ ಮೂರ್ತಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ಖುಷಿ ಅನ್ನಿಸ್ತು. ಆ ಗಣಪತಿನ ನೋಡೋದಕ್ಕೆ ಹೋದಾಗ ಅಲ್ಲೇ ಅಕ್ಕಪಕ್ಕ ಕೆಲವರು ಜನ ನಿಂತಿದ್ರು. ಸೊ ಅವರೆಲ್ಲ ಎಷ್ಟು ನೀಟಾಗಿ ಗಣಪತಿ ದೇವಸ್ಥಾನನ ಅಲ್ಲಿ ಬಂದಿರೋ ಜನಗಳನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡ್ತಿದ್ರು ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಅನಿಸುತ್ತೆ. ಇವಾಗಿನ ಕಾಲದ ಮಕ್ಕಳಲ್ಲಿ ಇಷ್ಟೊಂದು ಭಕ್ತಿ ಇದೆಯಲ್ಲ ಅಂತ ಅಂದ್ಬಿಟ್ಟು.
ಸೊ ಗುರುವಾರ
ಗುರುವಾರ ಎಲ್ಲ ಗಣಪತಿ ಎಲ್ಲ ನೋಡ್ಕೊಂಬಂದ್ವಿ. ಶುಕ್ರವಾರಕ್ಕೆ ನಮ್ಮ ಊರಲ್ಲಿ ಗಣಪತಿ ಪೂಜೆ ಇತ್ತು. ಸೊ ಗಣಪತಿ ಇಟ್ಟಾಗಿಂದ ಮೂವತ್ತು ದಿನಕ್ಕೆ ಗಣಪತಿನ ಬಿಡ್ತಾರೆ. ಸೊ ಅಲ್ಲಿನ ತನಕ ಡೈಲಿ ಒಬ್ಬ ನಾಲ್ಕು ನಾಲ್ಕು ಜನ ಗಣಪತಿ ಪೂಜೆ ಇರುತ್ತೆ. ಅವತ್ತಿನ ದಿನ ಒಬ್ಬೊಬ್ಬರು ಒಂದೊಂದು ಟೈಮಿಗೆ ಅಡುಗೆನ ಮಾಡ್ಕೊಂಡೋಗಿ ಎಡೆನ ಕೊಡಬೇಕು. ಹಾಗೆಯೇ ನೈಟ್ ಟೈಮು ಪ್ರಸಾದನ ಎಲ್ಲರಿಗೂ ಕೊಡ್ತಾರೆ.
ಇವಾಗ ಪೂಜೆ ಎಡೆ
ಎಲ್ಲ ಮುಗಿಸ್ಕೊಂಬಿಟ್ರೆ ಜಾತ್ರೆ ಗಣಪತಿ ಬಿಡ್ತಾರಲ್ವ, ಸೊ ಆ ಟೈಮಲ್ಲೇನು ಮತ್ತೆ ಎಡೆ ಮಾಡೋದು ಅದೆಲ್ಲ ಇರಲ್ಲ. ಸೊ ನಾವು ಚಿಕ್ಕಮಂಗ್ಳೂರಲ್ಲಿರೋದ್ರಿಂದ ಅಲ್ಲಿಗೇನೆ ಜಾತ್ರೆ ದಿನ ಏನು ಮಾಡ್ಕೊಂಡು ತಗೊಂಡೋಗೋಕ್ಕಾಗಲ್ಲ. ಹಾಗಾಗಿ ನಮ್ಮ ಪೂಜೆ ಯಾವತ್ತು ಬರುತ್ತೆ ಅವತ್ತೇ ಅಡುಗೆ ಮಾಡ್ಕೊಂಡೋಗಿ ಪೂಜೆನ ಮುಗಿಸ್ಕೊಂಡು ಪ್ರಸಾದನ ಕೊಟ್ಟು ಬರ್ತೀವಿ. ಸೊ ನಾನಿವತ್ತು ಹೆಸ್ರುಬೇಳೆ ಪಾಯಸ ಮತ್ತು ಕೋಸಂಬರಿ, ಹಾಗೆಯೇ ಕಡಲೆಬೇಳೆ ವಡೆ ಮತ್ತು ಅವಲಕ್ಕಿನ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಹೆಸ್ರುಬೇಳೆನ ಸ್ವಲ್ಪ ಹುರ್ಕೊಂಡು ಆನಂತರ ಬೆಲ್ಲನ ಕರ್ಗೋದಕ್ಕೆ ಇಟ್ಟು ಬೆಲ್ಲದ ಪಾಕ ಬಂದಮೇಲೆ ಸ್ವಲ್ಪ ಕಾಯಿ ಮತ್ತು ಗಸಗಸೆನ ಮಿಕ್ಸಿ ಮಾಡಿ ಹಾಕಿ ಪಾಯಸನ ಮಾಡ್ಕೋತಾ ಇದ್ದೀನಿ. ಇಬ್ಬರೇ ಇರೋದ್ರಿಂದ ಅಷ್ಟೇ ಸಾಕಾಗುತ್ತೆ. ಹಾಗಾಗಿ ಒಂದು ಕಾಲು ಕಪ್ನಷ್ಟು ಹೆಸ್ರುಬೇಳೆ ಅಷ್ಟೇ ತೊಗೊಂಡಿದ್ದೀನಿ. ಸೊ ಬೇಳೆ ಬೆಂದ ಮೇಲೆ ಬೆಲ್ಲದ ಪಾಕ ಮತ್ತು ಕಾಯಿ ಎಲ್ಲ ಹಾಕ್ಬಿಟ್ಟು ಕುದಿಸ್ಕೊಂಡು ಆನಂತರ ವಡೆ ಮಾಡೋದಕ್ಕೆ ಅಂದ್ಬಿಟ್ಟು ಒಂದು ಏಳೆಂಟರಷ್ಟು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಹಾಗೆಯೇ ಒಂದು ನಾಲ್ಕು ಈರುಳ್ಳಿನ ತೊಗೊಂಡಿದ್ದೀನಿ. ಒಂದು ಕಾಲು ಪಾವ್ನಷ್ಟು ಕಡಲೆಬೇಳೆನ ಬೆಳಗ್ಗೆನೇ ನೆನೆಸಿದ್ದೆ. ಸೊ ಸಂಜೆ ಮಾಡ್ತಿರೋದ್ರಿಂದ ಚೆನ್ನಾಗಿ ನೆಂದ್ಕೊಂಡಿತ್ತು. ಈಗ ನೆಂದಿರೋ ಅಂಥ ಕಡಲೆಬೇಳೆ ಜೊತೆಗೆ ಈ ಹಸಿ ಶುಂಠಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲದನ್ನು ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತರ್ತರಿಯಾಗಿಯೇ ರುಬ್ಕೋಬೇಕು, ತುಂಬ ಸಣ್ಣಕ್ಕೆ ರುಬ್ಕೊಳ್ಳೋದು ಬೇಡ.
ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಕರಿಬೇವಿನ ಸೊಪ್ಪನ್ನು ತಗೊಂಡಿದ್ದೀನಿ. ರುಬ್ಬೋದಕ್ಕೆ ಒಂದು ಈರುಳ್ಳಿನ ದಪ್ಪ ದಪ್ಪನಾಗಿ ಕಟ್ ಮಾಡಿ ಹಾಕ್ಕೊಂಡು ಮತ್ತು ವಡೆನ ಹಾಕಬೇಕಾದ್ರೆ ಚಿಕ್ಕ ಚಿಕ್ಕದಾಗಿ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೊಸರನ್ನ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅದಕ್ಕೂ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಹಸಿ ಶುಂಠಿ ಮತ್ತು ನೆನೆಸಿರುವಂಥ ಕಡಲೆಬೇಳೆ, ಒಂದು ನಾಲ್ಕೈದು ಎಷ್ಟನಷ್ಟು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ, ಹಾಗೆಯೇ ಒಂದು ಸ್ಪೂನಷ್ಟು ಜೀರಿಗೆನೂ ಹಾಕಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ತುಂಬಾ ಸಣ್ಣಕ್ಕೂ ರುಬ್ಕೋಬಾರ್ದು, ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ಮಾಮೂಲಿ ಬೋಂಡ ಬಜ್ಜಿಗಿಂತ ಕಡಲೆಬೇಳೆ ವಡೆ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಮಿಕ್ಸಿ ಮಾಡುವಾಗಲೇ ಉಪ್ಪನ್ನ ಹಾಕ್ಕೊಳ್ಳೋದ್ರಿಂದ ಕಲಸ್ಕೋತೀವಲ್ವ, ಸೊ ಎಲ್ಲ ಕಡೆಯೂ ಉಪ್ಪು ನೀಟಾಗಿ ಕೂರುತ್ತೆ. ಮತ್ತು ಉಪ್ಪು ಹಾಕಿದ್ರೆ ಬೇಗನೆ ಮಿಕ್ಸಿ ಮಾಡಿದ್ದೆಲ್ಲ ಸಣ್ಣಕ್ಕಾಗುತ್ತೆ. ಕಡಲೆಬೇಳೆ ವಡೆ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಹೋಟೆಲ್ಗಳಲ್ಲಿ ರೋಡ್ ಸೈಡೆಲ್ಲ ಸಿಗುತ್ತಲ್ವ, ಸೊ ಅದಕ್ಕಿಂತನೂ ತುಂಬಾ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ಬಟ್ ಮಾಡೋದಕ್ಕೆ ಸ್ವಲ್ಪ ರಿಸ್ಕ್ ಅಂತಂದ್ಬಿಟ್ಟು ಮಾಡೋದಕ್ಕೆ ಹಿಂದೇಟು ಹೊಡಿತೀವಿ ಅನ್ನೋದು ಬಿಟ್ಟರೆ ಕಡಲೆಬೇಳೆ ವಡೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮನೇಲಂತೂ ತುಂಬಾ ಇಷ್ಟಪಡ್ತಾರೆ ಕಡಲೆಬೇಳೆ ವಡೆನ ತಿನ್ನೋದಕ್ಕೆ. ಸೊ ಮಿಕ್ಸಿ ಮಾಡಿರೋದನ್ನೆಲ್ಲ ಒಂದು ಪಾತ್ರೆಗೆ ತೆಕ್ಕೊಂಡು ಅದಕ್ಕೆ ಇನ್ನೊಂದು ಈರುಳ್ಳಿ, ಹಾಗೆಯೇ ಪುದೀನ, ಕರಿಬೇವು ಅದನ್ನೆಲ್ಲ ಕಟ್ ಮಾಡಿ ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೋತಾ ಇದ್ದೀನಿ.
ಈರುಳ್ಳಿ ಕೊತ್ತಂಬರಿ ಎಲ್ಲ ಹಾಕಿ ಕಲಸಿದ ತಕ್ಷಣವೇ ವಡೆನ ಹಾಕಬೇಕು, ಇಲ್ಲ ಅಂತಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ, ತೆಳುವಾಗುತ್ತೆ. ಸೊ ಪುಡಿ ಪುಡಿ ಆಗುತ್ತೆ ಎಣ್ಣೆ ಒಳಗೇ. ಅಷ್ಟರಲ್ಲಿ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡು ಬೇಗ ವಡೆನ ಹಾಕಿದೆ. ಸೊ ವಡೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡ್ಬೋದು, ತುಂಬಾ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ವಡೆನೆಲ್ಲ ಹಾಕ್ಬಿಟ್ಟು ಮೊಸರನ್ನ ಮಾಡಿಕೊಂಡೆ. ಮೊಸರನ್ನಕ್ಕೆ ಜಾಸ್ತಿ ಏನು ಹಾಕಿಲ್ಲ, ಈರುಳ್ಳಿ ಸಾಸಿವೆನ ಸಿಡಿಸಿ ಅದಕ್ಕೆ ಸ್ವಲ್ಪ ಒಗ್ಗರಣೆಗೆ ಒಂದು ಸ್ವಲ್ಪ ಈರುಳ್ಳಿನ ಹಾಕಿ ಅದು ಒಗ್ಗರಣೆ ಆದಮೇಲೆ ಬೇಯಿಸಿದ್ದಂಥ ಅನ್ನನ ಹಾಕಿ ಮೊಸರು ಹಾಕಿ ಉಪ್ಪು ಮತ್ತು ಹಸಿ ಈರುಳ್ಳಿನ ಸ್ವಲ್ಪ ಹಾಕಿ ಮೊಸರನ್ನೂ ಮಾಡಿಕೊಂಡೆ. ಗಣಪತಿಗೆ ಎಡೆ ಆಗಿರೋದ್ರಿಂದ ಒಂದು ಐದು ಥರದ್ನಾದರೂ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ಗಣಪತಿಗೆ ಈ ರೀತಿ ಅಡುಗೆಗಳನ್ನ ಮಾಡೋದಕ್ಕಿಂತ ಈ ರೀತಿ ತಿಂಡಿಗಳು ತುಂಬಾ ಇಷ್ಟ ಅಂತ ಹೇಳ್ತಾರೆ. ಕಾಯಿ ಕಡುಬು ಈ ಥರದ್ದು, ಅವಲಕ್ಕಿ, ಕಡಲೆಕಾಳು ಉಸ್ಲಿ, ವಡೆ ಈ ಥರದ್ದು. ಹಾಗಾಗಿ ಒಂದು ಐದು ಥರದ್ದು ಅಡುಗೆಗಳನ್ನ ಮಾಡಿ ಎಡೆನ ಮಾಡಿಕೊಂಡೆ. ಊರಲ್ಲಿ ದೇವಸ್ಥಾನಕ್ಕೆ ಪೂಜೆಗೆ ಬರ್ತಾರಲ್ವ, ಸೊ ಅವರಿಗೆಲ್ಲ ಪ್ರಸಾದನ ಕೊಡೋದಕ್ಕೆ ಅಂದ್ಬಿಟ್ಟು ಪೇಪರ್ ಅವಲಕ್ಕಿನ ತರಿಸಿದ್ದೆ ಎರಡು ಕೆ ಜಿ. ಸೊ ಪೇಪರ್ ಅವಲಕ್ಕಿದು ಪ್ರಸಾದನ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು. ಕೆಲವರು ಕಡಲೆಕಾಳು ಉಸ್ಲಿ ಮಾಡ್ತಾರೆ, ಹೆಸ್ರು ಕಾಳು ಉಸ್ಲಿ ಮಾಡ್ತಾರೆ, ಇಲ್ಲ ಹೆಚ್ಚು ಕಡಿಮೆ ಅವಲಕ್ಕಿನೇ ಜಾಸ್ತಿ ತಂದ್ಬಿಟ್ಟು ಮಾಡೋದು ಜಾಸ್ತಿ. ನನ್ನ ಮಗ ಅಂತೂ ಅವಲಕ್ಕಿನೇ ತಗೊಂಡೋಗಿ ಮಾಡಬೇಕು ಅಂತಂತ ಹೇಳಿದ್ದ, ತುಂಬಾ ಹಿಂಸೆ ಮಾಡಿದ್ದ. ಹಾಗಾಗಿ ಎರಡು ಕೆ ಜಿ ಅವಲಕ್ಕಿನ ತಂದ್ಬಿಟ್ಟು ಅದರದ್ದು ಪ್ರಸಾದನ ರೆಡಿ ಮಾಡಿಕೊಂಡೆ. ಇರೋದಿಬ್ಬರೇ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತಂದರೂ ಟೈಮ್ ಹಾಕೋದಕ್ಕೋದೇ ಗೊತ್ತಾಗಲ್ಲ.
ಮೊಸರು ಅನ್ನಕ್ಕೆ ಸ್ವಲ್ಪ ದಾಳಿಂಬೆನ ಬಿಡಿಸಿ ಹಾಕ್ತಾಯಿದ್ದೀನಿ. ದಾಳಿಂಬೆ ಎಲ್ಲ ಹಾಕೋದ್ರಿಂದ ಹುಳಿ ಆಗಲ್ಲ ಬೇಗನೆ. ಹುಳಿ ಆದ್ರೂ ದಾಳಿಂಬೆ ಹಾಕಿರ್ತೀವಲ್ವ, ಸೊ ಸ್ವೀಟ್ ಸ್ವೀಟ್ ಅನ್ನಿಸ್ತಿರುತ್ತೆ. ಹಾಗಾಗಿ ದಾಳಿಂಬೆನೂ ಬಿಡಿಸಿ ಹಾಕ್ಕೊಂಡೆ. ಸೊ ಈಗ ಅಡುಗೆ ಎಲ್ಲ ರೆಡಿ ಆಯಿತು. ಹೆಸರುಬೇಳೆ ಪಾಯಸ, ಕಡಲೆಬೇಳೆ ವಡೆ, ಹಾಗೆಯೇ ಮೊಸರನ್ನ, ಆನಂತರ ಕೋಸಂಬರಿ ಸ್ವಲ್ಪ, ಇಷ್ಟನ್ನೆಲ್ಲ ರೆಡಿ ಮಾಡಿಕೊಂಡು ಅವಲಕ್ಕಿನ ರೆಡಿ ಮಾಡಿಕೊಂಡೆ. ಎರಡು ಕೆ ಜಿ ಪೇಪರ್ ಅವಲಕ್ಕಿನ ತಂದಿದ್ದರು. ಸೊ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಒಂದು ದೊಡ್ಡ ಬ್ರೇಷನ್ಗೆ ಹಾಕ್ಕೊಂಡು ಎರಡು ಅಷ್ಟು ಕಾಯಿನ ತುರಿದಿಟ್ಕೊಂಡಿದ್ದೆ. ಹಾಗೆಯೇ ಬೆಲ್ಲದಲ್ಲಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗಿಲ್ಲ, ಸಂಜೆ ಆಗೇ ಹೋಯಿತು. ಮಧ್ಯಾಹ್ನ ಸ್ನಾನ ಮಾಡ್ಕೊಂಡು ಬಂದಾಗಿಂದನೂ ಕೆಲಸ ಮಾಡ್ತಾನೇ ಇದ್ದೀನಿ, ಬಟ್ ಕೆಲಸನೇ ಮುಗಿಯೋಂಗಿಲ್ಲ. ಏಳು ಗಂಟೆ ಆಗೇ ಹೋಯಿತು. ಸೊ ಹಾಗಾಗಿ ಸುಮ್ಮನೆ ಬೆಲ್ಲದೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನೂ ಟೈಮ್ ಆಗುತ್ತೆ ಅಂದ್ಬಿಟ್ಟು ಸಕ್ಕರೆನ ಹಾಕ್ಕೊಂಡೆ. ಪಾಯಸ ಮಾಡಬೇಕಾದ್ರೆ ಸ್ವಲ್ಪ ಬೆಲ್ಲದ ಪಾಕ ಉಳಿದಿತ್ತು, ಸೊ ಅದನ್ನು ಹಾಕ್ಕೊಂಡು ಆನಂತರ ಇನ್ನು ಉಳಿದಿದ್ದಕ್ಕೆಲ್ಲ ಸಕ್ಕರೆನೂ ಹಾಕ್ಕೊಂಡೆ. ಕಡಿಮೆ ಒಂದು ಕೆ ಜಿಯಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಸೊ ಎರಡು ಕಾಯಿನ ತುರಿದು ಹಾಕ್ಬಿಟ್ಟು ಆ ನಂತರ ನೀಟಾಗಿ ಕಲಸ್ಕೊಂಡೆ. ಹಾಗೆ ಕಾಯಿ ಒಡೆದಿದ್ದು ನೀರಿತ್ತಲ್ವ, ಸೊ ಅದು ಮತ್ತು ಬೆಲ್ಲದ ಪಾಕ ಪಾಯಸಕ್ಕೆ ಅಂತ ಮಾಡ್ಕೊಂಡಿದ್ದು ಬೆಲ್ಲದ ಪಾಕ ಇತ್ತಲ್ವ, ಸೊ ಅದನ್ನು ಸೇರಿಸಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟರೆ ನೀಟಾಗಿ ಸಕ್ಕರೆ ಎಲ್ಲ ಮೆಲ್ಟ್ ಆದಂಗೆ ಆಗ್ಬಿಟ್ಟು ಅವಲಕ್ಕಿಗೆ ನೀಟಾಗಿ ಮಿಕ್ಸ್ ಆಗುತ್ತೆ. ಸೊ ಅಷ್ಟನ್ನು ರೆಡಿ ಮಾಡಿಟ್ಟು ಪೂಜೆನ ಮಾಡ್ಕೋತಾ ಇದ್ದೀನಿ. ಮಾಮೂಲಿಯಾಗಿ ದೇವರಿಗೆ ಎರಡು ದೀಪನ ಹಚ್ತೀನಿ. ನಮ್ಮ ಅತ್ತೆಯವರು ಒಂದು ಕಾಮಾಕ್ಷಿ ದೀಪ, ಎರಡು ಕಾಮಾಕ್ಷಿ ದೀಪ ಇದ್ದು ಗಿಫ್ಟ್ ಬಂದಿದ್ದು. ಸೊ ಒಂದು ಕಾಮಾಕ್ಷಿ ದೀಪನ ಡೈಲಿ ಹಚ್ಚು ಅಂತ ಹೇಳಿದ್ದಾರೆ. ತುಂಬಾ ಸ್ಪೆಷಲ್ ಅಂತೆ ಕಾಮಾಕ್ಷಿ ದೀಪ ಚಾಮುಂಡೇಶ್ವರಿ ದೇವಿಗೆ ಎಲ್ಲದಕ್ಕೂ, ಮನೆಗೂ ತುಂಬಾ ಒಳ್ಳೆಯದು ಕಾಮಾಕ್ಷಿ ದೀಪ ಹಚ್ಚೋದ್ರಿಂದ ಅಂತ ಹೇಳಿದ್ರು. ಸೊ ಆವಾಗಿಂದ ಕಾಮಾಕ್ಷಿ ದೀಪನ ಹಚ್ತಾ ಇದ್ದೀನಿ. ಬಟ್ ಅದನ್ನು ಹಚ್ಚಿದ್ರೆ ಮೂರು ದೀಪ ಆಗುತ್ತೆ. ನಾ ನಮ್ಮ ಅತ್ತೆ ಹೇಳಿದ್ರು ಬೆಳಗ್ಗೆ ಟೈಮು ಪೂಜೆ ಮಾಡುವಾಗ ಎರಡು ದೀಪ ಹಚ್ಚು, ಮತ್ತು ಸಂಜೆ ಪೂಜೆ ಮಾಡುವಾಗ ಕಾಮಾಕ್ಷಿ ದೀಪ ಒಂದನ್ನು ಮಾತ್ರ ಹಚ್ಚು, ಸೊ ಮೂರು ದೀಪ ಹಚ್ಚಿದಂಗೆ ಆಗುತ್ತಲ್ಲ ಅಂದಿದ್ದಕ್ಕೆ ಹಂಗಂತ ಹೇಳಿದ್ದಾರೆ. ಬಟ್ ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಅಂತ. ಕಾಮಾಕ್ಷಿ ದೀಪ ಯಾವಾಗ ಹಚ್ಚೋದು, ಮಾಮೂಲಿ ಎರಡು ದೀಪನೂ ಯಾವ ರೀತಿ ಹಚ್ಚೋದು, ಯಾವಾಗ ಹಚ್ಚೋದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಕಾಮಾಕ್ಷಿ ದೀಪ ಒಂದು ಮತ್ತು ಮಾಮೂಲಿ ಹಚ್ತೀವಲ್ವ ಆ ದೀಪದಲ್ಲಿ ಒಂದು ದೀಪ ಹಚ್ಚಿದ್ರೆ ಎರಡು ದೀಪ ಆದಂಗೆ ಆಗುತ್ತೆ. ಸೊ ಆ ರೀತಿ ಮಾಡಬೇಕಷ್ಟೆ. ಕಾಮಾಕ್ಷಿ ದೀಪದ ಬಗ್ಗೆ ಎಲ್ರಿಗೂ ಕರೆಕ್ಟಾಗಿ ಗೊತ್ತಿರಲ್ಲ, ಬಟ್ ಮೊನ್ನೆ ನನಗೂ ಅಷ್ಟೇ ಅಷ್ಟು ಗೊತ್ತಿರಲಿಲ್ಲ. ಯೂಟ್ಯೂಬಲ್ಲಿ ನೋಡಿದೆ, ಕಾಮಾಕ್ಷಿ ದೀಪ ಹಚ್ಚೋದ್ರಿಂದ ಮನೇಲಿ ಎಷ್ಟು ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು. ಬೆಳ್ಳಿ ದೀಪನೇ ಹಚ್ಚಬೇಕು ಅಂತ ಏನಿಲ್ಲ, ಇದರಲ್ಲಿ ಕಂಚಿಂದು ದೀಪ ಸಿಗುತ್ತೆ. ಸೊ ತಂದು ಹಚ್ಚಬೇಕು ಮನೆಯಲ್ಲಿ. ನಿಜವಾಗ್ಲೂ ಗಜಲಕ್ಷ್ಮಿಗೆ ಪ್ರಿಯವಾದದ್ದು ಕಾಮಾಕ್ಷಿ ದೀಪ ಅಂತಲೇ ಹೇಳ್ಬೋದು. ಬೆಳ್ಳಿ ದೀಪ ತರೋದಕ್ಕೆ ಸಾಮರ್ಥ್ಯ ಇಲ್ಲ ಅಂತಂದರೂ ಕಂಚಿನ ದೀಪನಾದರೂ ತಂದು ಮನೆಯಲ್ಲಿ ಹಚ್ಚಿ ಒನ್ ಟೈಮ್ ಆದರೂ ಸಂಜೆ ಟೈಮಂತೂ ಹಚ್ಚಿದ್ರೆ ತುಂಬಾ ಒಳ್ಳೆಯದು ಮನೆಗೆ. ಸೊ ನನಗೂ ಗೊತ್ತಿರಲಿಲ್ಲ, ನಮ್ಮ ಅತ್ತೆ ಹೇಳ್ದಾಗಿಂದ ಶ್ರಾವಣದಿಂದ ಆ ದೀಪನ ಹಚ್ತಾ ಇದ್ದೀನಿ. ಮನೆಯಲ್ಲಿ ಹಿರಿಯರು ಯಾವುದೇ ಒಂದು ವಿಧಾನನ ರೂಢಿ ಮಾಡ್ಕೊಂಬಂದಿದ್ರು ಅದರಿಂದ ಯಾವ್ದಾದ್ರು ಒಂದು ರೀಸನ್ ಇದ್ದೇ ಇರುತ್ತೆ. ಸೊ ಇದರಿಂದ ಮನೆಗೆ ಒಳ್ಳೆಯದಾದರೆ ಎಲ್ರಿಗೂ ಒಳ್ಳೆಯದೇ ಅಲ್ವಾ. ಸೊ ಆದಷ್ಟು ಎಲ್ಲರೂ ಕಾಮಾಕ್ಷಿ ದೀಪನ ಹಚ್ಚಿ ಅಂತ ಅಂದ್ಬಿಟ್ಟು ಹೇಳ್ತೀನಿ ಈ ಮೂಲಕ. ಸೊ ಮನೇಲಿ ಪೂಜೆನೆಲ್ಲ ಮುಗಿಸ್ಕೊಂಡು ಮನೆ ದೇವರಿಗೂ ಸಹಿತ ಎಡೆನೆಲ್ಲ ಮುಗಿಸ್ಕೊಂಡು ಸಂಜೆ ದೇವಸ್ಥಾನಕ್ಕೆ ಹೋಗಿದ್ವಿ. ನೈಟು ಪೂಜೆನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಗಲೇ ಹತ್ತು ಗಂಟೆ ಆಗಿತ್ತು. ಸೊ ನಾನು ಪೂಜೆಗೆ ನೈವೇದ್ಯಕ್ಕೆ ಅಂತ ಮಾಡಿದ್ರಲ್ಲಿ ಯಾವುದನ್ನು ಟೇಸ್ಟ್ ನೋಡದೆ ಮಾಡಿದ್ದು, ಬಟ್ಟು ಎಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ ಟೇಸ್ಟ್ ನೋಡಿದ್ದಕ್ಕೆ ಯಾವುದ್ರಲ್ಲೂ ಯಾವುದು ಕಡಿಮೆ ಅಂತ ಅನ್ಸಂಗೆ ಇಲ್ಲ, ಎಲ್ಲದೂ ತುಂಬಾ ಚೆನ್ನಾಗಿತ್ತು. ಅದೇ ಅಲ್ವ ಒಂದು ಭಕ್ತಿಯ ನಂಬಿಕೆ ಅನ್ನೋದು. ಸೊ ನಾವು ಭಕ್ತಿಯಿಂದ ಮಾ ಯಾವುದೇ ಅಡುಗೆಗಳನ್ನ ಮಾಡಿದ್ರು ನೈವೇದ್ಯಕ್ಕೆ ಅಂತಂದ್ಬಿಟ್ಟು ಅದರಲ್ಲಿ ಯಾವುದೇ ಕಮ್ಮಿ ಇರೋದಿಲ್ಲ. ಸೊ ಮನಸ್ಸಲ್ಲಿ ಭಕ್ತಿ ಇರಬೇಕು ಅಷ್ಟೇ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.